ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಮಾಡಿ ಇವತ್ತು ನಿಜಕ್ಕೂ ಇಡೀ ಊರು ಕೂಡ ಖುಷಿ ಪಡ್ತಾ ಇದೆ. ಈ ಕಾರ್ಯಕ್ರಮ ಯುವಕರಿಗೆ ಬೇಕು. ಹಿಂದೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಮಾಡ್ತಾ ಹಬ್ಬ ಹರಿದಿನಗಳನ್ನು ನಾವು ಯಾಕೆ ಮಾಡ್ತಿದ್ವಿ ಅನ್ನೋದಾದ್ರೆ, ನಾವು ಒಗ್ಗಟ್ಟಾಗಿರ್ಬೇಕು ಹಳ್ಳಿಯಲ್ಲಿ ಅನ್ನೋ ಉದ್ದೇಶದಿಂದ ಮಾಡ್ತಾ ಇದ್ವಿ. ಇವತ್ತು ಅದನ್ನು ಈ ಯುವಕರು ಮಾಡಿದಾರೆ ಸರ್. ಈಗ ಇದು ಒಳ್ಳೆಯ ಒಂದು ಬೆಳವಣಿಗೆ. ಇದನ್ನೆಲ್ಲರೂ ಕೂಡ ಪ್ರತಿ ವರ್ಷ ಎಲ್ಲರೂ ಗಣೇಶನ ಇಡ್ತಾರೆ. ನಾನು ಇನ್ನೊಂದು ಎಲ್ಲ ಯುವಕರು ಇದ್ದೀರಿ ಇಲ್ಲಿ, ಮೂರು ಗಣೇಶನ ಇಟ್ಟಿದ್ರೆ ಆ ಮೂರು ಗಣೇಶದ ಯುವಕರಿಗೆ ಹೇಳ್ತೀನಿ, ಒಂದೇ ಟ್ಯಾಕ್ಟ್ರಿಯಲ್ಲಿ ಮೂರು ಗಣೇಶನ ಇಟ್ಕೊಂಡು ಈ ತರ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ರಿ, ಒಳ್ಳೆ ಒಂದು ಬೆಳವಣಿಗೆ ಆಗ್ತದೆ ಅಂತ ಹೇಳಿ ನಿಮ್ಗೆಲ್ರಿಗೂ ಕೂಡ.
ಅವ್ರಿಗೆ ಕೇಳ್ತದ್ದು ಡಿಜೆ ಬೇಕಾ, ಇದು ಬೇಕಾ?
ಡಿಜೆ ಬೇಡ, ಡಿಜೆ ಬೇಡ, ಡಿಜೆ ಬೇಡ. ಡಿಜೆ ಏನಿದೆ ಅಲ್ಲ, ನಿಜಕ್ಕೂ ಈಗ ಕೋರ್ಟ್ ಕೂಡ ಒಂದು ಡಿಜೆ ಇಂದ ಹಾರ್ಟ್ಗೆ ಎಫೆಕ್ಟ್ ಆಗಿ ಯುವಕರು, ಇದು ಒಳ್ಳೊಳ್ಳೆ ಯುವಕರು ಸಾಯ್ತಾ ಇದಾರೆ ಅಂತ ಹೇಳಿ ಕೋರ್ಟ್ ಇದನ್ನ ನಿಂದ್ರಿಸೋದಕ್ಕೆ ಆರ್ಡರ್ ಮಾಡಿತ್ತು. ಈಗ ಅದೇ ಒಂದು ಉದ್ದೇಶದಿಂದ ಎಲ್ಲರೂ ಕೂಡ ಡಿಜೆ ಬಿಡ್ರಿ. ಡಿಜೆ ಇಂದ ಏನು ಉಪಯೋಗ ಇದೆ? ನೀವು ಕುಣಿದು ನಿಮ್ಮ ಆರೋಗ್ಯ ಹಾಳು ಮಾಡ್ಕೊಂಡು ದುಡ್ಡು ಖರ್ಚು ಮಾಡಿ ಆ ರಾತ್ರಿ ನಿಂತಿಟ್ಟು ಆಮೇಲೆ ಈ ಕುಣಿಬೇಕಾದ್ರೆ ಯಾವನೋ ಒಂದ್ ಸ್ವಲ್ಪ ಕೈ ಬಿಡಿದ್ರು ಯಾರು ಕೂಡ ತಡ್ಕೊಳ್ದಂಗೆ ಜಗಳ ಮಾಡ್ಕೊಂಡು ಹಳ್ಳಿಯಲ್ಲಿ ದ್ವೇಷಗಳು ಬೆಳೀತಾ ಹೋಗ್ತಾ ಇದ್ವು ಡಿಜೆ ಇಂದ. ಈಗ ಈ ಕಾರ್ಯಕ್ರಮ ನೋಡ್ರಿ, ಎಲ್ಲರೂ ನಿಂತು ನೋಡಿದಾರೆ ಇವತ್ತು. ಹೆಣ್ಮಕ್ಳೆಲ್ಲ ಕೂತು ದೇವಸ್ಥಾನ ಮುಂದೆ ಗಂಟೆ ಗಂಟ್ಲೆ ಬಹಳ ಖುಷಿ ಆಯ್ತು ಇವತ್ತು ಈ ಯುವಕರು ತಗೊಂಡಿರ್ತಕ್ಕಂಥ ತೀರ್ಮಾನ. ಪ್ರತಿ ಈಗ ಏನ್ ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲರೂ ಸೇರಿ ಒಂದೇ ಟ್ಯಾಕ್ಟ್ರಿಯಲ್ಲಿ ಇಡ್ರಿ, ಒಂದೇ ಮೆರವಣಿಗೆಗೆ ಹೋಗೋಣ. ಎಲ್ಲರೂ ಕೂಡ ಇಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡ್ರಿ. ಹಳ್ಳಿಯಲ್ಲಿ ನಿಜಕ್ಕೂ ಸಾಮರಸ್ಯ ಬೆಳೆಯುತ್ತೆ. ಎಲ್ಲರೂ ಒಗ್ಗಟ್ಟಾಗಿ ಇದನ್ನು ಮುಂದಿನ ಸರಿನ ಮಾಡ್ರಿ ಅಂತ ಹೇಳ್ತಾ, ನಿಮ್ಗೆಲ್ರಿಗೂ ಕೂಡ ಆ ಗಣೇಶ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಳ್ತಾ, ಮತ್ತೊಮ್ಮೆ ನಿಮ್ಗೆಲ್ರಿಗೂ ಕೂಡ ಗಣೇಶ ಒಳ್ಳೇದ್ ಮಾಡ್ಲಿ.
ಈ ಕಲೆ ಉಳ್ಸಕ್ಕೆ ಕಾರಣ ಆದರು ದಾವಣಗೆರೆ ಡಿ.ಸಿ. ಮತ್ತೆ ಎಸ್.ಪಿ. ಮೇಡಮ್ ಅವರು. ಅವರು ಡಿಜೆ ಬ್ಯಾನ್ ಮಾಡಿ ಈ ರೀತಿ ಕಲೆಗೆ ಪ್ರೋತ್ಸಾಹ ಕೊಟ್ಟಿದ್ದಾನೆ. ಈ ಕಲೆ ಐತಿ ಅನ್ನೋದು ಈಗಿನ ಹುಡ್ರಿಗೆ ಗೊತ್ತಾಗಕತ್ತೈತಿ. ಇನ್ನು ಮುಂದಿನ ದಿನಗಳಲ್ಲಿ ಇದೇ ಥರ ಈ ಥರ ಸಾಂಸ್ಕೃತಿಕ ಕಾರ್ಯಕ್ರಮ, ಬರೀ ನಮ್ಮದೇ ಅಂತಲ್ಲ, ನಂದಿ ಕೋಲಾಗಿರ್ಬೋದು, ಡೊಳ್ಳಾಗಿರ್ಬೋದು, ಇನ್ನಿತರ ಸಾಂಸ್ಕೃತಿಕ ಕಾರ್ಯಕ್ರಮ ಕಳ್ಸಿದ್ರೆ ಊರಿನ ಜನನೂ ಖುಷಿ ಪಡ್ತಾರ, ಎಲ್ಲರ ಆರೋಗ್ಯನೂ ಚೆನ್ನಾಗಿರ್ತೈತಿ. ಡಿಜೆ ಅಂತ ಹೋದ್ರೆ ಆರೋಗ್ಯನೂ ಹಾಳು, ದುಡ್ಡು ಹಾಳು, ಊರೂರಿಗೆ ಗಲಾಟೆ ಎತ್ಕೊಂಡು ಊರೂರೇ ಹಾಳಾಗಂತ ಸಿಚುವೇಶನ್ ಕೂಡ ಬರ್ತವೆ.
ಹಿಂದೆ ಯುವಕರು ಸಾಯ್ತಿರ್ಲಿಲ್ಲ.